ಅದರ ಸಲುವಾಗಿ ನಾವು ಐದು ಗಂಟೆ ಇಪ್ಪತ್ತೆಂಟು ನಿಮಿಷವರೆಗೂ ಮಹಾನಗರ ಪಾಲಿಕೆ ನಾವು ಯಾವ ಸ- ಏನು ಸರ್ವಸಾಧಾರಣ ಸಭೆ ನಡೀತದೆ ಅಲ್ಲೇ ಕೂತು ಅವ್ರನ್ನ ಕಾಯ್ದೀವಿ, ನಿರೀಕ್ಷೆ ಮಾಡಿದ್ವಿ. ಇವು ಏನು ನಮ್ಮ ಚುನಾವಣಾ ಏನೋ ಅಧಿಕಾರಿಗಳು ಬರಲಿಲ್ಲ. ಕೊನೆಗೆ ನಮ್ಮ ಆಯುಕ್ತರು ಮ ಏನು ಮಹಾನಗರ ಪಾಲಿಕೆ ಅವರೆಲ್ಲರೂ ನಮ್ಮ ಮಾಹಿತಿ ಕೊಟ್ಟರು. ಏನು ಶ್ರೀಮತಿ ಸುಮಿತ್ರಾ ಜಾಧವ್ ಅವರ ಮತದಾನ ಏನಾಗಿದೆ ಅಲ್ಲಿಯವರೆಗಿನ ಪ್ರಕ್ರಿಯೆ ಆಗಿದೆ ಅಂತೇಳಿ ಆಯು- ಅವತ್ತು ಉಪ ಆಯುಕ್ತರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರ ಕೊಟ್ಟಿದ್ದಾರೆ. ಎಲ್ಲ ಪ್ರಕ್ರಿಯೆಗಳನ್ನು ಬರೆದಿದ್ದಾರೆ. ಇನ್ನು ಮುಂದಿನ ಪ್ರಕ್ರಿಯೆ ಅಟ್ಟೆ ಬಾಕಿ ಉಳಿದಿದೆ. ಅದನ್ನು ಪೂರ್ತಿ ಮಾಡ್ತಾ ಇರ್ತಾ ಐದುವರೆಗೆ ತನಕ ಕಾಯ್ದೀವಿ, ಬರಲಿಲ್ಲ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿ ಬಂದು ಇಡೀ ಇಪ್ಪತ್ನಾಲ್ಕು ಸದಸ್ಯರು ಬಂದು ಮನವಿ ಕೊಟ್ಟಿದ್ದೀವಿ. ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಿಗೆ ನಾವು ದೂರು ಕೊಟ್ಟಿದ್ದೀವಿ.
ಈಗ ಚುನಾವಣೆ ರದ್ದುಗೊಳಿಸಿದ್ದಾರೆ ಅಂತ ಹೇಳಿ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ.
ಒಬ್ಬರು ಪ್ರ ಒಬ್ಬ ಜಿಲ್ಲಾ ಉಸ್ತುವಾರಿ, ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಈ ರೀತಿ ರಾಜ್ಯದ ಜನರನ್ನ ತಪ್ಪು ಹಾದಿಗೆಳಿಬಾರ್ದು. ಅಲ್ಲಿನೂ ಹಾಗೆ ಮಾಡಿದ್ರು. ಏ ನಾವು ಮೂವತ್ತೈದು ಮಂದಿ ಡಿಸ್ಕ್ವಾಲಿಫೈ ಮಾಡಿ ಮಾಡ್ತೀವಿ, ಸರ್ಕಾರ ನಮ್ದಿದೆ, ಈ ರೀತಿ ಉತ್ತರ ಕೊಡೋದು ಒಬ್ಬ ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿಯುತ ಮಂತ್ರಿಯಾಗಿ ಆ ರೀತಿ ಮಾತಾಡಬಾರ್ದು. ಅವ್ರು ಹತಾಶೆ ಆಗ್ಯಾರ. ಅವ್ರು ಇಡೀ ಚುನಾವಣೆ ಬುಡಮೇಲು ಮಾಡಬೇಕು ಅನ್ನೋಂಥ ಕುತಂತ್ರ ಮಾಡಿದ್ದಾರೆ. ಅದು ಸಾಧ್ಯ ಆಗೋದಿಲ್ಲ. ನ್ಯಾಯಾಲಯ ನಮ್ಮ ಇಲ್ಲಿ ರಕ್ಷಣೆಗೆ ಬರ್ತದೆ, ಅದು ವಿಶ್ವಾಸ ಇದೆ. ಆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಈ ಹೇಳಿಕೆ ಬಾಲಿಶತನವಾದದ್ದು, ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ.
ಮತ್ತೆ ಸರ್, ಮೂವರು ಆ, ಕಾಂಗ್ರೆಸ್ನ ಸದಸ್ಯರನ್ನ ಬಿಜೆಪಿ ಅವರು ಮೂರು ದಿನಗಳ ಕಾಲ ಆ, ಸಕ್ಕರೆ ಕಾರ್ಖಾನೆಯಲ್ಲಿ ಅಡಗಿಸಿಟ್ಟಿದ್ರು.
ಕಾಂಗ್ರೆಸ್ ಸದಸ್ಯರು ಎಲ್ರವರು ಅವ್ರು ಎನ್ ಆರ್ ಐ ಹಾಸ್ಟೆಲ್ನಾಗ ಇಟ್ಟು ಎರಡು ಪಕ್ಷೇತರ ಮೇಯರ್ ಉಪ ಮೇಯರ್ ಅವ್ರದ್ದು ಸ್ವಂತ ಇಲ್ಲ ದಮ್ಮು.
ಅವರು ಕಾಂಗ್ರೆಸ್ ಸೇರಿದ್ರು ಅಂತ ಹೇಳಿ. ಅಲ್ಲ, ಅವರು ಅವರು ಈ ಹಿಂದೆ ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು ಅಂತ ಹೇಳ್ತಾರೆ.
ಕಾಂಗ್ರೆಸ್ಸಿನ ಸ್ವಂತ ದಮ್ಮ ಅಭ್ಯರ್ಥಿಗಳಿಲ್ಲ.
ಇಲ್ಲ ಇಲ್ಲ.
ಅವೆಲ್ಲ ಎರಡು ಪಕ್ಷೇತರ ಗಿರಿಕಿಗಳು, ನಮ್ಮ ಎರಡು ಭಾರತೀಯ ಜನತಾ ಪಾರ್ಟಿ ಗಿರಿಕಿಗಳು. ನಡ್ರಿ.
ಈಗ ಇವತ್ತು ಮೇಯರ್.
ಸಂಜು, ಮೇಯರ್ ಉಪಮೇಯರ್ ಒಂದು ಫೋಟೋ ತಗೊಳ್ಳೋಣ.